ನಿಮ್ಗೇನು ಪ್ರಾಪರ್ಟಿಲಿ ಇನ್ವೆಸ್ಟ್ ಮಾಡ್ಬಿಟ್ಟಿದೀವಿ, ಇವತ್ತು ಹಾಕಿದ್ದು 30 ಲಕ್ಷ ನಾಳೆ 60 ಲಕ್ಷ ಆಗ್ಬೇಕು. ಯಾಕಂದ್ರೆ ಇದೊಂದೇ ಜಾಗ ಅಲ್ವಾ ಡಬಲ್ ಆಗೋದು, ಬೇರೆ ಎಲ್ಲೂ ಇಲ್ಲ ಇವಾಗ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಏನ್ 30 ಲಕ್ಷ ಕೊಟ್ಟಿರ್ತೀರಲ್ಲ, ಆ 30 ಲಕ್ಷಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿರ್ತೀರಾ? ಇಲ್ಲ. ಏನು ಗೌರ್ಮೆಂಟ್ ರೇಟ್ ಇರುತ್ತೋ ಅದಕ್ಕೆ ರಿಜಿಸ್ಟರ್ ಮಾಡಿರ್ತೀರಾ. ನಾನು ಯೂಟ್ಯೂಬಲ್ಲಿ ಈ ತರ ವಿಡಿಯೋಗಳು ಮಾಡ್ತಾ ಇರೋ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದಾಗ, ನೀವು ರೆವಿನ್ಯೂ ಸೈಟ್ಗಳನ್ನ ತಗೊಳ್ಳುವಾಗ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅಂತ ಹಲವಾರು ವಿಡಿಯೋಗಳು ಮಾಡಿದ್ದೀನಿ, ಅವೇರ್ನೆಸ್ ಕೊಟ್ಟಿದ್ದೀನಿ. ಯಾಕಂದ್ರೆ ಪ್ರಾಪರ್ಟಿ ತಗೊಳ್ಳೋದು ದೊಡ್ಡದಲ್ಲ, ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಅದಕ್ಕೆ ಲಾಭ ತಗೊಳ್ಳೋದು ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ. ಆಮೇಲೆ ಸಮಸ್ಯೆಗಳಿಗೆ ಸಿಕ್ಕಾಕೊಂಬೇಡಿ, ನಾಳೆ ದಿನ ಏನೇನ್ ಸಮಸ್ಯೆ ಬರುತ್ತೆ ಅಂತ ಯಾರು ಗೊತ್ತಾಗಲ್ಲ. ಎಷ್ಟೋ ಪ್ರಾಪರ್ಟಿಗಳನ್ನ ಕಳ್ಕೊಂಡಿರೋರು ಇದ್ದಾರೆ, ಎಷ್ಟೋ ಪ್ರಾಪರ್ಟಿಗಳಿಗೆ ಬೆಲೆ ಬಂದಾಗ ಅರ್ಧ ಬೆಲೆಗೆ ಮಾರ್ಬಿಟ್ಟು ನೊಂದ್ಕೊಂಡು ಹತ್ತಿರೋರು ಇದ್ದಾರೆ. ಅದಕ್ಕಂತಾನೆ ನಾನು ಈ ತರದ ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡ್ತಾ ಇರೋದು. ಸಬ್ಸ್ಕ್ರೈಬರ್ ಒಬ್ರು ಮೆಸೇಜ್ ಮಾಡಿದ್ರು, ಏನಪ್ಪಾ ಅದು ಅಂದಾಗ, ಒಂದು ವಿಡಿಯೋ ಮಾಡಿದ್ದೆ, BDAದವರು ಅನ್ಆಥರೈಸ್ಡ್ ಲೇಔಟ್ಗಳನ್ನ ಲಿಸ್ಟ್ ಔಟ್ ಮಾಡಿದ್ದಾರೆ, ಯಾವ್ದ್ಯಾವ್ದು ಅನ್ನೋದನ್ನ ನಿಮ್ಗೆ ವಿಡಿಯೋ ಮಾಡಿ ತಿಳಿಸಿದೆ. ಯಾರು ನೋಡಿಲ್ವೋ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಅಲ್ಲೊಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನಾಳೆ ಏನಾದರೂ ಸಮಸ್ಯೆ ಬರುತ್ತಾ, ಯಾವ ತರ ಸಮಸ್ಯೆಗಳು ಬರ್ಬೋದು, ಈ ತರ BDAದವರು ಅನ್ಆಥರೈಸ್ಡ್ ಲೇಔಟ್ ಅಂತ ಮೆನ್ಷನ್ ಮಾಡಿದಾರಲ್ಲ, ಏನ್ ಸಮಸ್ಯೆ ಬರುತ್ತೆ ಅಂತ ಒಂದು ಮೆಸೇಜ್ ಮಾಡಿದ್ರು. ಸೊ BDAದವರು ಒಂದು ಲಿಸ್ಟ್ ಔಟ್ ಮಾಡಿದ್ದಾರೆ ಅನ್ಆಥರೈಸ್ಡ್ ಲೇಔಟ್ ಅಂದಾಗ BDA ಅವರಿಂದ ಅವರು ಪರ್ಮಿಷನ್ ತಗೊಂಡಿಲ್ಲ ಅಂತ. ಒಂದು ಕೃಷಿ ಮಾಡೋ ಜಮೀನ ಲೇಔಟ್ ಮಾಡಬೇಕು ಅಂದಾಗ DC ಅವರಿಂದ ಪರ್ಮಿಷನ್ ತಗೊಬೇಕು. ಪರ್ಮಿಷನ್ ತಗೊಂಡಾದ್ಮೇಲೆ ಒಂದು ನಗರ ಪ್ರಾಧಿಕಾರದಿಂದ ಅಥವಾ BDA ಅವರಿಂದ ಅಥವಾ ನಗರಾಭಿವೃದ್ಧಿ ಇಲಾಖೆಯಿಂದ ಲೇಔಟ್ ಮಾಡೋಕ್ಕೆ ಸ್ಟ್ರಕ್ಚರ್ ಡಿಸೈನ್ ಅಂದ್ರೆ ಪ್ಲಾನ್ ಸ್ಯಾಂಕ್ಷನ್ ಮಾಡ್ಕೊಬೇಕು. ಅದೆಲ್ಲ ಮಾಡ್ಕೊಂಡಿರಲ್ಲ. ಅದಾದ್ಮೇಲೆ ಇನ್ನು ಬೇಜಾನ್ ಡಿಪಾರ್ಟ್ಮೆಂಟ್ಗಳಿದೆ, ಅಪ್ರೂವಲ್ ತಗೊಳ್ಳೋದು, NOC ತಗೊಳ್ಳೋದೆಲ್ಲ ಇದೆ. ಏನು ತಗೊಳ್ಳಿಲ್ಲ ಲೇಔಟ್ ಮಾಡ್ಬಿಟ್ಟಿರ್ತಾರೆ, ರಿಜಿಸ್ಟ್ರೇಷನ್ ಆಗ್ಬಿಟ್ಟಿರ್ತವೆ. ಸೊ ಇಂಥ ಸೈಟ್ಗಳಿಗೆ ನಾಳೆ ದಿನ ಏನೇನ್ ಸಮಸ್ಯೆ ಬರುತ್ತೆ ಗೊತ್ತಿರಲ್ಲ. ಏನಕ್ಕೆ ಅಂದ್ರೆ ಆ ಲ್ಯಾಂಡ್ ಯಾರ್ದು, ಎಲ್ಲಿಂದ ಬಂತು, ಆಮೇಲೆ ಗೌರ್ಮೆಂಟ್ದ ಅವ್ರಿಗೆ ಹೆಂಗ್ ಕೊಟ್ರು, GPA ಇದೆಯಾ, ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗಳಿದೆಯಾ, ಆ ಥರ ತುಂಬಾ ಇದೆ. ಸೊ ಅದು ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಇನ್ ಡೀಪ್ ಆಗಿ ಹೋದಾಗ್ಲೇನೆ ಗೊತ್ತಾಗೋದು. ಸೊ ಅದಕ್ಕಂತಾನೆ BDAದವರು ಲಿಸ್ಟ್ ಔಟ್ ಮಾಡಿರೋದು. ಸೊ ಈ ತರ ಅನ್ಆಥರೈಸ್ ಆಗಿರುವ ಲೇಔಟ್ಗಳಲ್ಲಿ ಸೇಲ್ ಟ್ರಾನ್ಸಾಕ್ಷನ್ಗಳಾಗ್ತಾ ಇದಾವೆ, ಕನ್ಸ್ಟ್ರಕ್ಷನ್ಗಳಾಗ್ತಾ ಇದಾವೆ. ಆಮೇಲೆ ಅವ್ರಿಗೆ ಬೇಸಿಕ್ ಫೆಸಿಲಿಟಿಗಳು ಕೊಡಬೇಕು, ಕೊಡಕ್ಕೆ ಯಾವ್ದಾದ್ರು ಡಿಪಾರ್ಟ್ಮೆಂಟ್ ಬರ್ಬೇಕಲ್ಲ, ಸೊ ಅವ್ರಿಗೆ ಅಪ್ರೂವಲ್ಗಳು ಇರಲ್ಲ. ಸೊ ಈ ತರ ಲಿಸ್ಟ್ ಔಟ್ ಮಾಡಿ ಸರ್ಕಾರದವ್ರಿಗೆ ತಿಳಿಸಿ ಪರ್ಮಿಷನ್ ತಗೊಂಡು ಅದಕ್ಕೇನೇನು ಫೆಸಿಲಿಟಿಗಳು ಕೊಡಬೇಕು ಕೊಡೋಕ್ಕೆ ಟ್ರೈ ಮಾಡೋಕ್ಕೇನೆ ಈ ತರದ ಲಿಸ್ಟ್ ಔಟ್ ಮಾಡೋದು. ಹಂಗಂದ್ರೆ ನಮ್ಗೆಲ್ಲ ಪರ್ಮಿಷನ್ ಸಿಕ್ಬಿಡುತ್ತಾ ಸರ್, ನಮ್ಗೆ ಖಾತೆ ಸಿಕ್ಬಿಡುತ್ತಾ ಸರ್, ನಮ್ದು ರೇಟ್ ಡಬಲ್ ಆಗ್ಬಿಡುತ್ತಾ ಸರ್ ಅಂದ್ರೆ ದಯವಿಟ್ಟು ಅದು ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡಿ. ಅವರು ಏನಕ್ಕೆ ಲಿಸ್ಟ್ ಔಟ್ ಮಾಡಿದಾರೆ ಅಂದಾಗ ಲ್ಯಾಂಡ್ ಸರ್ವೆ ಆಗಬೇಕು, ಲ್ಯಾಂಡ್ ಡೀಟೇಲ್ಗಳನ್ನ ಅವರು ವೆರಿಫೈ ಮಾಡಬೇಕು.
ಆಮೇಲೆ ಅಪ್ರೂವಲ್ಗಳು ಅದೆಲ್ಲ. ಸೊ ಫಸ್ಟ್ ನೀವು ಬೇಸಿಕ್ ಏನನ್ನೋದನ್ನೇ ತಿಳ್ಕೊಳ್ಳಲ್ಲ. ನಿಮ್ಗೇನು ಪ್ರಾಪರ್ಟಿಲಿ ಇನ್ವೆಸ್ಟ್ ಮಾಡ್ಬಿಟ್ಟಿದೀವಿ, ಇವತ್ತು ಹಾಕಿದ್ದು 30 ಲಕ್ಷ, ನಾಳೆ 60 ಲಕ್ಷ ಆಗ್ಬೇಕು. ಯಾಕಂದ್ರೆ ಇದೊಂದೇ ಜಾಗ ಅಲ್ವಾ ಡಬಲ್ ಆಗೋದು, ಬೇರೆ ಎಲ್ಲೂ ಇಲ್ಲ ಇವಾಗ. ಸೊ ಇವಾಗೆಲ್ಲ ಏನ್ ಗೊತ್ತಾ ಥಿಂಕಿಂಗು, ಲ್ಯಾಂಡಲ್ಲಿ ಇನ್ವೆಸ್ಟ್ ಮಾಡಿದ್ರೆ 100% ಡಬಲ್ ಆಗುತ್ತೆ, ಏನೇ ಸಮಸ್ಯೆ ಬಂದ್ರು ಕಾಂಪ್ರಮೈಸ್ ಮಾಡ್ಕೊಂಬಿಡೋಣ, ಸೆಟಲ್ಮೆಂಟ್ ಮಾಡ್ಬಿಡೋಣ, ಏನು ಒಂದು ಸಣ್ಣ ಅಮೌಂಟ್ ಕೇಳ್ತಾರೆ, ಹೆಂಗು ಡಬಲ್ ಆಗಿರುತ್ತಲ್ಲ ಕೊಟ್ಕೊಳ್ಳೋಣ. ಸೊ ಈ ತರದ ಥಿಂಕಿಂಗ್ ಅಲ್ಲೇ ತುಂಬಾ ಜನ ಇರೋದು. ಸೊ ನಾಳೆ ನಿಮ್ಗೆ ಜಾಗನೇ ಹೋಗ್ಬಿಡ್ತಾರೆ. ತುಂಬಾ ಜನ ಏನಪ್ಪಾ ಅಂದಾಗ, ನಾವು 30 ಲಕ್ಷ ಹಾಕಿದೀನಿ, ಆ 30 ಲಕ್ಷ ಅದು ಇರುತ್ತೆ ಅಂತ. ಈಗಿನ ಕಾಲದಲ್ಲಿ ಒಂದ್ ಹೇಳ್ತೀನಿ ತಿಳ್ಕೊಳ್ಳಿ, ನೀವು 30 ಲಕ್ಷ ಹಾಕೋ ಪ್ರಾಪರ್ಟಿಗೆ ನೀವು ಮಾರಕ್ ಹೋದಾಗ ನಿಮ್ಗೆ 30 ಲಕ್ಷ ಬರ್ಬೇಕು ಅಂದಾಗ ನಿಮ್ಮ ದಾಖಲೆಗಳು ಕರೆಕ್ಟಾಗಿ ಇರ್ಬೇಕು. ಇಲ್ಲ ಅಂದ್ರೆ ಅದು 30 ಲಕ್ಷ ಆಗಲ್ಲ, ಅದು 15 ಲಕ್ಷ 20 ಲಕ್ಷನೇ. ಏನಕ್ಕೆ ಅಂತ ಇನ್ನೊಂದು ಹೇಳ್ಬಿಡ್ತೀನಿ ನೋಡಿ, ಈ ವಿಡಿಯೋಲಿ ತುಂಬಾ ಜನ ತಿಳಿಸಿರಲ್ಲ ಈ ಮಾಹಿತಿನ. ಏನ್ 30 ಲಕ್ಷ ಕೊಟ್ಟಿರ್ತೀರಲ್ಲ, ಆ 30 ಲಕ್ಷಕ್ಕೆ ನೀವು ರಿಜಿಸ್ಟ್ರೇಷನ್ ಮಾಡಿರ್ತೀರಾ? ಇಲ್ಲ. ಏನು ಗೌರ್ಮೆಂಟ್ ರೇಟ್ ಇರುತ್ತೋ ಅದಕ್ಕೆ ರಿಜಿಸ್ಟರ್ ಮಾಡಿರ್ತೀರಾ. ಇನ್ನೆಲ್ರಿ ನಿಮ್ಗೆ ಡಬಲ್ ಬರುತ್ತೆ? ಏನ್ ಹೇಳೋಣ? ಸೊ ಬೇಸಿಕ್ ಆಗಿ ಪ್ರಾಪರ್ಟಿಗಳಲ್ಲಿ ಇನ್ವೆಸ್ಟ್ ಮಾಡೋರು ದಯವಿಟ್ಟು ಇನ್ನಾದರೂ ಎಚ್ಚರಿಕೆ ವಹಿಸಿ. ಸೊ ದೇವ್ರಿಗಾಗ್ಲಿ ಸರ್ಕಾರಕ್ಕಾಗ್ಲಿ ಮೋಸ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಇಬ್ರು ಸರಿಯಾಗಿ ಕೊಡ್ತಾರೆ ದಂಡನೆನ.